ಗುರ್ಲಾಪುರ ಕ್ರಾಸದಲ್ಲಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ಅಂತ ಹೇಳಿ ಇವತ್ತು ಸತತ ನಾಲ್ಕನೇ ದಿನ, ಹೌದಲ್ಲ, ಇವತ್ತು ನಾಲ್ಕನೇ ದಿನ ರೈತರು ರಸ್ತೆ ಮೇಲೆ ಧರಣಿ ಮಾಡಕತ್ತಾರ. ಇವತ್ತ ಅನ್ನ ಹಾಕೋ ರೈತನ ರಸ್ತೆಗೆ ಬಂದು ಕೂತಾನಂತಂದ್ರ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದತ್ತೆ? ರೈತನ ಬಹಳ ಕಣ್ಣೀರುಗೋಳಾಗೈತಿ ಇವತ್ತು. ಒಂದೇದ್ದು ಸರಿಯಾಗಿ ಮಳಿ ಇಲ್ಲ, ಇತ್ತಾಗ ಮಕ್ಕಳು ನೌಕರಿ ಆಗ್ಲಿ ಅಂತೇಳಿ ರೊಕ್ಕ ಹಾಕ್ತೀವಿ, ಸಾಲ ಸುಲಾನು ಮಾಡ್ತೀವಿ, ಎಲ್ಲಾ ಆಕೈತೆ. ಆದ್ರೂ ಸಹಿತ ನಾವೇನ್ ಕೇಳಾಕತ್ತಿಲ್ಲ, ದುಡ್ಡು ದುಡ್ಡು ಕೂಲಿ ಕೊಡೋದ್ ಕೇಳಾಕತ್ತೀವಿ. ಮೊದ್ಲ ತ್ರಾಸ ಇರ್ತೈತೆ, ಆ ತ್ರಾಸಿನೊಳಗೂ ಸಹಿತ ಈ ಒಂದು ವೇದಿಕೆಯನ್ನ ಎಲ್ಲ ರೈತ ಸಂಘದ ಮುಖಂಡರನ್ನ ಒಗ್ಗೂಡಿಸಿ ನಮ್ಮ ಚಿನ್ನಪ್ಪಣ್ಣ ಪೂಜಾರಿ ಇರ್ಬೋದು, ಆಮೇಲೆ ಶಶಿಕಾಂತ್ ಗುರುಜಿ ಅವರು ಎಲ್ಲರೂ ಸಹಿತ ಇವತ್ತು ರೈತ ಮುಖಂಡರು ಸೇರ್ಕೊಂಡು ಸತತ ನಾಲ್ಕು ದಿನ ಬಿಸಿಲೆಲ್ಲಾರ್ದ ಕೂತು ಧರಣಿ ಮಾಡಕತ್ತೀರಿ. ನಮಗ ಬೇಕಾಗಿರೋದು ಏನೂ ಇಲ್ಲ, ಇನ್ನೊಬ್ಬರದ್ದು ದುಡ್ಡು ಅನ್ನಕ್ರೆ ಏನೂ ಬೇಡ ನಮಗ. ನಾವು ಬೆಳೆದಂತ ಬೆಳೆಗೆ ಸರಿಯಾಗಿ ಪಗಾರ ಕೊಡ್ರಿ ಇಷ್ಟ. ನಮ್ದೇನು ದುಡ್ದವಂಗ ಪಗಾರ ಕೊಡ್ರಿ, ಇದ್ರೊಳಗೆ ಏನೈತಿ? ಯಾಕಂದ್ರೆ ಮೊದ್ಲ ಕಷ್ಟದಾಗಿರ್ತೀವಿ, ಸರಿಯಾಗಿ ಮಳೆ ಆಗುವಂತ, ಬೆಳಿ ಬರುವಂತ, ಆಮೇಲೆ ಗೊಬ್ಬರ ಕರ್ದ ರೊಕ್ಕ ಹಾಕ್ಬೇಕ, ಸರಿಯಾಗಿ ಬೆಳಿ ಬೆಳೀತಂದ್ರ ಈಗ ಇಲ್ಲಿ ಸರಿಯಾಗಿ ಇದು ಸಿಗುವಂತ ಕೂಲಿ. ರೈತರು ಏನ್ ಮಾಡ್ಬೇಕಪ್ಪ ಇವತ್ತ? ಬಹುಶಃ ನಿನ್ನೇನು ಶಶಿಕಾಂತ್ ಗುರುಜಿ ಅವರು ಮಾತಾಡಿದ್ರ ಕಾಲಜ್ಞಾನದ ಬಗ್ಗೆ, ಬಹುಶಃ ಏನ್ ಅನ್ಸತಿ, ಅವಾಗ ಮುತ್ತೆ ಹೇಳಿದ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ತೀರ್ಮಾನ ಬರ್ತದಂತ ಹೇಳಿದ ಮುತ್ತೆ. ಇವತ್ತ ಅನ್ನ ಹಾಕಿದವ್ರಿಗೆ ಅಷ್ಟ ಅಲ್ಲ, ತುತ್ತು ಮಾಡಿ ಬಾಯಾಗ ಹಾಕಿದವ್ರ ಸಹಿತ ಕಿಮ್ಮತ್ತಿಲ್ಲ ಅಂತ ದಿನಮಾನ ಬಂದತಿ. ಒಂದೇದ್ದು ಅನ್ನ ನೀರಕ್ಕೆ ಈಗ ಸಿಕ್ಕಾಪಟ್ಟೆ ಕೊರತೆ ಆಕತ್ತೈತಿ, ತ್ರಾಸನ್ಯಾಗ ಬಳಲಾಕತ್ತೀವಿ. ಆದ್ರ ಇವತ್ತು ನಮಗ ದೇಶದ ಎರಡು ಕಣ್ಣುಗಳು, ಒಂದು ರೈತ, ಒಂದು ಸೈನಿಕ. ಇವೆರಡೂ ಕಣ್ಣು ಇರ್ಲಿಕ್ಕಂದ್ರ ನಾವ್ ಏನ್ ಮಾಡಕ್ಕಾಕತ್ತಿ? ಏನು ಮಾಡಕ್ಕಾಗುದಿಲ್ಲ. ರೈತ ಬೆಳೆದ್ರ ಜಗತ್ತಿಗೆ ಅನ್ನ ಹೋಗತ್ತೆ, ದೇಶ ಸೇವೆ ಮಾಡಕ್ ಸೈನಿಕರು ಅವರಲ್ಲಿ ಅದಾರಂತೇಳಿ ಇವತ್ತು ನಾವ್ ಇವತ್ತ ಸುಸೂತ್ರವಾಗಿದ್ದೀವಿ. ಆದ್ರ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ, ಹೊರಗೆ ಹೋಗಿ ಬಂದ್ರೆ ಒಂದ್ ಸ್ವಲ್ಪ ರೊಕ್ಕ ಖರ್ಚಾಕತ್ತೆ. ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನುಗಟ್ಟಲೆ ಕಬ್ಬು ಬೆಳಿತಾರ. ಆ ಕಬ್ಬು ಬೆಳೆದದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ. ನಾವೇನು ಇನ್ನೊಬ್ಬರದ್ದು ಕಸ್ಕೊಳಕತ್ತಿಲ್ಲ, ನಮಗ ದುಡ್ದನ್ನ ಕೂಲಿ ರೂಪದ ಕೊಡ್ರಿ. ನಾವೇನು ಯಾರಿಗ ತೊಂದರೆ ಮಾಡೋದಿಲ್ಲ. ಯಾಕಂತಂದ್ರ ರೈತನ ಪರಿಸ್ಥಿತಿ ಇವತ್ತ ಬಹಳ ಕಷ್ಟದಾಗೈತಿ. ಯಾಕಂತಂದ್ರ ಮಂದಿಗೆ ನಾವ್ ಹೇಳ್ಬೋದು ಎಲ್ಲಾ ಬೆಳಿ ಚಲೋ ಐತಂತೇಳಿ, ವಾಸ್ತವ ಪರಿಸ್ಥಿತಿ ರೈತಗೆ ಏನೈತೆ ಅನ್ನೋದು ಅವ್ನ ಒಬ್ಬಗ ಗೊತ್ತಿರ್ತದೆ. ಗೊಬ್ಬರ ತರಕ್ ರೊಕ್ಕ ಹೋಗತಿ, ಮನ್ಯಾಗ ದುಡಿಬೇಕು, ಬಡತನ ಕಿತ್ತ ತಿನ್ನಾಕತ್ತೈತಿ, ಅದ್ರೊಳಗ ಇದೊಂದು ತ್ರಾಸ ಆತಂದ್ರ ರೈತನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದತ್ರಿ. ಸಾಕ್ಷಾತ್ ಭಗವಂತ ಸದಾಶಿವಪ್ಪನಲ್ಲಿ ಒಂದ ಬಿಡ್ಕೋತೀನಿ ನಾನು. ನಾ ಪ್ರತಿಯೊಂದು ಕರಾಂಕುಳದಲ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಾರ್ದಂಗ ಕಾಪಾಡುವ ಸದಾಶಿವಪ್ಪ ಅಂತ ನಾ ಬೇಡ್ಕೋತಿರ್ತಾನೆ. ಯಾಕಂತಂದ್ರ ನೀರಿನ ಕೊರತೆ ಒಂದಾದ್ರ ರೋಗ ರುಜಿನಗಳ ಕೊರತೆ ಒಂದಾಕತ್ತೆ. ಅಂತ ಒಂದು ಪರಿಸ್ಥಿತಿ ಒಳಗ ರೈತರು ಬೆಳೆದಂತ ಬೆಳೆಗಳಿಗೆ ನಿಗದಿ ಬೆಲೆ ಸಿಗ್ಲಿಕ್ಕಂದ್ರ ನಾವೇನ್ ಮಾಡ್ಬೇಕ್ರಿ ಇವತ್ತ? ಯಾಕಂದ್ರ ನಮಗ್ ಬೇಕಾಗಿರೋದು ನಾವು ಕಷ್ಟಪಟ್ಟು ಬೆವರು ಸುರಿಸಿ ನಾವು ದುಡ್ದೀವಿ ಇವತ್ತು ಹೊಲದಾಗ. ಒಂದ ವಿಚಾರ ಮಾಡ್ರಿ, ಕಬ್ಬನ್ಯಾಗ ಗೊಬ್ಬರ ಒಗ್ಯಾಕ ಹೋಗ್ಬೇಕಂತಂದ್ರ ಪರಿಸ್ಥಿತಿ ಗೊತ್ತಾಕತೆ. ಆ ಒಂದು ಚೀಲ ಕೆಂಡ ತಗೋತಾರ, ಆಮೇಲೆ ಮಳಿ ಹೆಚ್ಚಾತು, ಅತಿವೃಷ್ಟಿ ಆತು, ಅನಾವೃಷ್ಟಿ ಆತಂದ್ರ ಕಬ್ಬನ ಹಾಳಾಕತ್ತೆ. ಒಂದ್ ವರ್ಷದ ಪೀಕೆಲ್ಲ ಕೈಗೆ ಬಂತು, ಬಾಯಿಗೆ ಬರ್ಲಿಲ್ಲ, ಆ ಲೆಕ್ಕಕ್ಕೆ ಆಕತಿ. ಎಲ್ಲಾ ಕಷ್ಟನೂ ಐತೆ. ಆ ಕಷ್ಟದೊಳಗು ಸಹಿತ ಒಂದೇ ನಮಗ್ ಕೆಟ್ಟ ಅನ್ಸೋದೇನಪ್ಪಾ ಅಂತಂದ್ರ, ಇವತ್ತು ನಾವು ಬೆಳೆದಂತ ಅನ್ನವನ್ನ ಎಲ್ಲಾ ಕಡೆ ಹೊಕ್ಕತ್ತೆ. ಆ ಅನ್ನ ಹಾಕೋ ರೈತ ಇವತ್ತು ರಸ್ತೆ ಮೇಲೆ ಕೂತು ಧರಣಿ ಸತ್ಯಾಗ್ರಹ ಮಾಡಕತ್ತಾನಂತಂದ್ರ, ಒಂದೇದು ರೈತ ನಂಬಿದಂತ ಜಾನುವಾರುಗಳಿರ್ತಾವ, ಮೇವು ಇಲ್ಲ, ಸರಿಯಾಗಿ ಮಳಿ ಇಲ್ಲ, ಬೆಳೆ ಬರುವಂತು, ರೋಗ ಕಾಡಕತ್ತೈತಿ. ಇಷ್ಟೆಲ್ಲಾ ಕಷ್ಟದ ನಡುವ ನಾವು ರಸ್ತೆ ಮೇಲೆ ಕುಂತು ಧರಣಿ ಮಾಡಕತ್ತೀವಿ. ಉದ್ದೇಶ ಇಷ್ಟೇ, ಸದಾಶಿವಪ್ಪನಲ್ಲಿ ಕೈ ಮುಗಿದು ಬಿಡ್ಕೋತ ನಾನು, ನಮ್ಮ ರೈತರ ಕಣ್ಣೀರು ಒರೆಸುವಂತವ್ರು ಆದಷ್ಟು ಜಲ್ದಿ ಬಂದ ನಮ್ಮ ಒಳ್ಳೆಯ ಬೆಲೆಯನ್ನ ನಿಗದಿ ಮಾಡ್ರಂತ ನಾನು ಬಿಡ್ಕೋತೀನಿ ಅಷ್ಟೇ. ಯಾಕಂತಂದ್ರ ಮನುಷ್ಯನಿಗೆ ಕಷ್ಟ ಯಾಕಪ್ಪ ಅಂದ್ರ ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾಗ ಕಣ್ಣಾಗಿ ನೀರು ತನ್ನಿಂದ ತಾನ ಹೊಕ್ಕವ್. ಯಾಕ? ಅವನ ಕಷ್ಟ ಅವನಿಗೆ ಅಷ್ಟೇ ಗೊತ್ತಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ಇಷ್ಟೊಂದು ಜನ ರೈತ ಮುಖಂಡರು ಹಗಲಿರುಳು ಎನ್ನದೆ ನಾಲ್ಕು ದಿನ ಮನೆಯನ್ನ ಬಿಟ್ಟು ಸತ್ಯಾಗ್ರಹ ಮಾಡಕತ್ತೀರಿ. ಆದ್ರ ಸದಾಶಿವಪ್ಪ ಆದಷ್ಟು ಬೇಗನೆ ಈ ಒಂದು ರೈತ ಏನು ಮಾಡತ್ತಾರಲ್ಲ ಧರಣಿಗೆ ಒಂದು ನಿಗದಿ ಬೆಲೆಯನ್ನ ಘೋಷಿಸಲಿ. ಸದಾಶಿವಪ್ಪ ನಮ್ಮ ರೈತರ ಕಷ್ಟಕ್ಕ ಕಣ್ಣು ತೆಗೆದ ಅದಕ್ಕೊಂದು ನಿಗದಿತ ಬೆಲೆಯನ್ನ ಕೊಡ್ಲಿಕ್ಕೆ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೋತೇನೆ ಇವತ್ತು. ಯಾಕಂದ್ರ ಇದ್ದವ್ರು ಹೆಂಗಾದ್ರೂ ಬದುಕ್ತಾರ, ಇದ್ದವ್ರು ಹೆಂಗಾದ್ರೂ ಬದುಕ್ತಾರ. ಬಡತನ ಇದ್ದವ್ರು ಏನ್ ಮಾಡ್ಬೇಕ್ರಿ? ಇವತ್ತ ದುಡಿಬೇಕು, ಇವತ್ತ ತಿನ್ಬೇಕು. ಬರ್ರಿ ಬರ್ರಿ. ಅದಕ್ಕ ನಂದು ಒಂದೇ ಐತಿ, ಸದಾಶಿವಪ್ಪನಲ್ಲಿ ಒಂದೇ ಬೇಡಿಕೆ ಐತಿ ನಂದ, ದುಡ್ದಂಗ ಪಗಾರ ಸಿಗ್ಲಿ, ಓದಿದಂಗ ನೌಕರಿ ಸಿಗ್ಲಿ, ಇವೆರಡ. ಅದಕ್ಕ ದಯವಿಟ್ಟು ಎಲ್ಲಾ ರೈತರು ಶಾಂತ ರೀತಿಯಿಂದ ಇವತ್ತು ಧರಣಿ ಮಾಡಾಕತ್ತೀರಿ. ಸದಾಶಿವಪ್ಪನ ಆಶೀರ್ವಾದದಿಂದ ಒಂದು ಒಳ್ಳೆಯ ಬೆಲೆ ನಿಮ್ಗೆ ಸಿಗ್ಲಿ, ಅದಕ್ಕೊಂದು ಒಳ್ಳೆಯ ನಿಗದಿ ಬೆಲೆಯನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸದಾಶಿವಪ್ಪನ ಪಾದಕ್ಕೆ ನಿಮ್ಗೆ ಸದಾಕಾಲ ನಾವು ಸದಾಶಿವಪ್ಪನ ಆಶೀರ್ವಾದ ಅಷ್ಟೇ ಅಲ್ಲ, ರೈತರಿಗೆ ನಾವು ಸಹಿತ ನಿಮಗೆ ಹಿಂದಿದ್ದೀವಿ ಅಂತ ಹೇಳಿ ನನಗೆ ಹೇಳಕ್ ಒಂದು ಅವಕಾಶ ಐತಿ. ಅದಕ್ಕ ಎಲ್ಲರಿಗೂ ಒಳ್ಳೇದಾಗ್ಲಿ. ಆದಷ್ಟು ಜಲ್ದಿ ಸದಾಶಿವಪ್ಪ ಕಂತ ಇಟ್ಟಾನ ಒಂದು ಒಳ್ಳೆಯ ಬೆಳೆ ನಿಗದಿ ಆಗಲಿ ಅಂತೇಳಿ ಸದಾಶಿವಪ್ಪನಲ್ಲಿ ಬೇಡ್ಕೊಂಡು, ಓಂ ಹರಿವ ಹಾವಿನ ಗಂಡು, ಉರಿಯುವ ಕಿಚ್ಚಿನ ಗಂಡ, ಹಂಡ ಆರೂರು ಗಂಡ, ಲಂಡ ಮುಸಲಾರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದೇವರ ಗಂಡ, ಇಟ್ಟಂಗ್ ಸಾವಿರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುವುದು ಬರ್ತಾನೆ ಒಡೆಯ ಸದಾಶಿವ ಭೂಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಕೊಂಡಿ ಬಚಾ ಕಿ ದೋಸ್ತರೋ ಪಕಡ್ ಬಚಾ ಕಿ ದೋಸ್ತರೋ ಜಯ ಜಯ ನಂ ಪಾರ್ವತಿ. ಜೈ ಜವಾನ್, ಜೈ ಜವಾನ್. ಎಲ್ಲ ರೈತ ಸಂಘಕ್ಕೆ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ. ಆದಷ್ಟು ನಿಮ್ಗೆ ಸದಾಶಿವಪ್ಪ ಒಳ್ಳೇದು ಮಾಡೇ ಮಾಡ್ತಾನ.